ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಈಗ ಫೇಸ್ ವಾಶ್ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇವತ್ತು ತುಳಸಿ ಪೂಜೆ. ನಾನು ಶಾಪ್ಗೆ ಹೋಗಿ ಕೆಲವು ಪೂಜೆಗೆ ಬೇಕಾದಂತ ಸಾಮಗ್ರಿಗಳನ್ನ ಪರ್ಚೇಸ್ ಮಾಡಿ ತರಬೇಕು. ನಾನೇ ಶಾಪ್ಗೆ ಹೋಗುದು ಯಾವಾಗ್ಲೂ, ಯಾಕಂದ್ರೆ ಮಕ್ಕಳು ಸಣ್ಣವರು, ಅವರನ್ನು ಒಬ್ಬೊಬ್ಬರನ್ನೇ ಶಾಪ್ಗೆ ಕಳಿಸುದಿಲ್ಲ. ನನ್ನ ಹಸ್ಬೆಂಡ್ ಪಂಜಾಬಿಗೆ ಹೋಗಿದ್ದಾರೆ ಕೆಲಸದ ಮೇಲೆ. ಹಾಗೆ ಇವತ್ತು ಪೂಜೆಗೆ ಬೇಕಾಗುವಂತದ್ದನ್ನೆಲ್ಲ ರೆಡಿ ಮಾಡಬೇಕು. ಮುಖಕ್ಕೆ ಫೇಸ್ ವಾಶ್ ಹಾಕಿ ನಾನು ಫೇಸ್ ವಾಶ್ ಮಾಡ್ತಾ ಇದ್ದೇನೆ. ನನಗೆ ಸ್ವಲ್ಪ ಮುಖ ತೊಳಿಲಿಕ್ಕೆ ಹೆಚ್ಚು ಟೈಮ್ ತಗೊಳ್ತೇನೆ ನಾನು. ನಾವು ಅದರಲ್ಲಿದ್ದ ನೀರನ್ನ ತೆಗಿಬೇಕಂತೆ. ಓಕೆ, ನಾನು ಡ್ರೆಸ್ ಚೇಂಜ್ ಮಾಡಿದೆ. ಇದು ನನ್ನ ಮೇಕಪ್ ಕಿಟ್ ಬ್ಯಾಗ್. ಇದರಲ್ಲೆಲ್ಲ ಇರ್ತದೆ ನಾನೇನೆಲ್ಲ ಯೂಸ್ ಮಾಡ್ತೇನೆ ಡೈಲಿ ಹಾಕುವಂಥದ್ದು. ಬೇರೆ ಫಂಕ್ಷನ್ಗೆ ಹೋಗುವಂಥದ್ದು ಬೇರೆನೆ ಕಿಟ್ ಬ್ಯಾಗ್ ಮಾಡಿದ್ದೇನೆ. ಈಗ ಸನ್ಸ್ಕ್ರೀನ್ ಅಪ್ಲೈ ಮಾಡ್ತೇನೆ ನಾನು. ಮುಖದಲ್ಲಿ ತುಂಬಾ ಆಯಿಲಿ ಆಯಿಲಿ ಇದೆ, ಯಾಕಂದ್ರೆ ನಾನು ತಲೆ ಕೂದಲಿಗೆ ಆಯಿಲ್ ಅಪ್ಲೈ ಮಾಡಿದ್ದೇನೆ. ಇವತ್ತು ಸಂಡೇ, ರಾತ್ರಿ ಸಂಜೆ ನನಗೆ ತಲೆಗೆ ಸ್ನಾನ ಮಾಡ್ಲಿಕ್ಕೆ ಉಂಟು. ಮತ್ತೆ ಈಗ ಸನ್ಸ್ಕ್ರೀನ್ ಅಪ್ಲೈ ಮಾಡಿದೆ. ಸನ್ಸ್ಕ್ರೀನ್ ಅಪ್ಲೈ ಮಾಡ್ಬೇಕು, ಯಾಕಂತ ಹೇಳಿದ್ರೆ ಈಗ ಬಿಸಿಲಿಗೆ ಹೋಗ್ಲಿಕ್ಕೆ ಉಂಟಲ್ಲ, ಹಾಗಾಗಿ ಸನ್ಸ್ಕ್ರೀನ್ ಅನ್ನು ಅಪ್ಲೈ ಮಾಡಿದೆ. ಮತ್ತೆ ಸ್ವಲ್ಪ ಕಣ್ಣಿನ ಕೆಳಗೆ ಡಾರ್ಕ್ ಸರ್ಕಲ್ಸ್ ಉಂಟು. ನೈಟ್ ಶಿಫ್ಟ್ ಮಾಡ್ತಾ ಇದ್ದೇನೆ. ನಮ್ಮ ಆಫೀಸಲ್ಲಿ ನೈಟ್ ಶಿಫ್ಟ್ ಇದೆ, ಡೇ ಶಿಫ್ಟ್ ಇದೆ. ಹಾಗಾಗಿ ಸ್ವಲ್ಪ ಅಂಡರ್ ಐಗೆ ಚೂರು ಕ್ರೀಮ್ ಅಪ್ಲೈ ಮಾಡ್ತೇನೆ, ಯಾಕಂದ್ರೆ ಅದು ನಮ್ಮ ಡಾರ್ಕ್ ಸರ್ಕಲ್ ಅನ್ನ ಕವರ್ ಮಾಡ್ತದೆ. ಮತ್ತೆ ಡಾರ್ಕ್ ಸರ್ಕಲ್ ಕವರ್ ಮಾಡಿದ ನಂತರ ನಾನಂದ್ರೆ ಬೇರೆ ಮೇಕಪ್ಸ್ ಎಲ್ಲ ನಾನು ಫಂಕ್ಷನ್ಗೆ ಹೋಗುವಾಗ ಅಥವಾ ಎಲ್ಲಿಯಾದ್ರೂ ಪ್ರೋಗ್ರಾಮ್ಗೆ ಹೋಗುವಾಗ ಮಾತ್ರ ನಾನು ಹೆಚ್ಚು ಮೇಕಪ್ ಮಾಡ್ತೇನೆ. ಈಗ ಜಸ್ಟ್ ಶಾಪ್ಗೆ ಹೋಗುವಾಗ ಎಲ್ಲ ನಾನೇನು ಹಾಕುದಿಲ್ಲ. ಮತ್ತೊಂದು ಮಾಯಿಶ್ಚರೈಸರ್ ಅಪ್ಲೈ ಮಾಡ್ತೇನೆ, ಯಾಕಂದ್ರೆ ಮಾಯಿಶ್ಚರೈಸರ್ ಸ್ವಲ್ಪ ನಮ್ಮ ಮುಖನ ಗ್ಲೋ ಇರ್ತದೆ ಹಾಗೂ ಸ್ವಲ್ಪ ಫ್ರೆಶ್ ಇರ್ತದೆ. ಇಲ್ಲದಿದ್ರೆ ಡ್ರೈ ಡ್ರೈ ಆಗ್ತದೆ ನಮ್ಮ ಮುಖ. ಅದಕ್ಕೋಸ್ಕರ ನಾವು ಖಾಲಿ ಸನ್ಸ್ಕ್ರೀನ್ ಹಾಕಬಾರ್ದು, ಸ್ವಲ್ಪ ಮಾಯಿಶ್ಚರೈಸರ್ ಹಾಕ್ಲೇಬೇಕು ಹೊರಗೆ ಹೋಗುವಾಗ. ಬೇರೆ ಏನು ಮೇಕಪ್ ನಾನು ಮಾಡುದಿಲ್ಲ ಶಾಪ್ಗೆಲ್ಲ ಹೋಗುವಾಗ. ಒಂದು ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ತೇನೆ, ಅದು ಸಹ ಲೈಟ್. ಪ್ರೋಗ್ರಾಮಿಗೆ ಹೋಗುವಾಗ ಎಲ್ಲ ಡಾರ್ಕ್ ಆಗಿ ನಾನು ಲಿಪ್ಸ್ಟಿಕ್ ಅನ್ನು ಹಾಕುದಿಲ್ಲ. ಚೂರು ಲಿಪ್ಸ್ಟಿಕ್ ಅನ್ನ ಅಪ್ಲೈ ಮಾಡ್ತಾ ಇದ್ದೇನೆ ನೋಡಿ, ಹೀಗೆ ಅಷ್ಟೇ, ಹೆಚ್ಚಿಲ್ಲ. ಫಂಕ್ಷನ್ಗೆ ಹೋಗುವಾಗ ಅಥವಾ ಆಫೀಸ್ಗೆ ಹೋಗುವಾಗ ಜಾಸ್ತಿ ಲಿಪ್ಸ್ಟಿಕ್ ಅನ್ನ ಅಪ್ಲೈ ಮಾಡ್ತೇನೆ ನಾನು. ಮತ್ತೆ ಹುಡುಗಿಯರಿಗೆ ಸ್ವಲ್ಪ ಲಿಪ್ಸ್ಟಿಕ್ ಮತ್ತೆ ಮುಖಕ್ಕೆಲ್ಲ ಹಾಕುದಂದ್ರೆ ತುಂಬಾ ಇಷ್ಟನೇ, ನಿಮ್ಗೆಲ್ಲ ಗೊತ್ತಿದೆ ಅಲ್ಲ. ನೋಡಿ, ಇಷ್ಟೇ ಲಿಪ್ಸ್ಟಿಕ್ ಹಾಕಿದೆ, ಹೆಚ್ಚಿಲ್ಲ. ಆಮೇಲೆ ಪರ್ಚೇಸ್ ಎಲ್ಲ ಮಾಡಿ ಬಂದು ಸಂಜೆ ನಾವು ತುಳಸಿ ಪೂಜೆ ಮಾಡ್ತೇವೆ. ಅದರದ್ದು ವಿಡಿಯೋ ಹಾಕ್ಲಿಕ್ಕೆ ಟ್ರೈ ಮಾಡ್ತೇನೆ, ಶೂರ್ ಇಲ್ಲ. ನಾನು ರೆಡಿ ಆಗಿದ್ದೇನೆ. ಎಲ್ರಿಗೂ ಮತ್ತೊಮ್ಮೆ ತುಳಸಿ ಪೂಜೆಯ ಶುಭಾಶಯಗಳು. Bye bye.